ಬಯಲು ಟಿವಿಗೆ ಸ್ವಾಗತ. ಇದು ಧಮನಿತರ ಧ್ವನಿ. ಕಮ್ಯುನಿಸ್ಟ್ ಪಕ್ಷ ಮತ್ತು ಶಾಖಾ ಸಮ್ಮೇಳನ ಜ್ಞಾನ ಕೇಂದ್ರ ಗ್ರಂಥಾಲಯ ಉದ್ಘಾಟನಾ. ಇಂದು ಕಲಬುರಗಿ ಜಿಲ್ಲೆಯ afzalpur ತಾಲೂಕಿನ ಗುಡ್ಡೇವಾಡಿ ಗ್ರಾಮದಲ್ಲಿ ಭಾರತ ಮಾರ್ಕ್ಸ್ ವಾದಿ ಕಮ್ಯುನಿಸ್ಟ್ ಪಕ್ಷದ ಶಾಖಾ ಸಮ್ಮೇಳನ ಜ್ಞಾನ ಕೇಂದ್ರ ಗ್ರಂಥಾಲಯ ಉದ್ಘಾಟನಾ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಸಿದ್ದು ದನ್ನೂರ್ ಕರ್ನಾಟಕ ಪ್ರಾಂತ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. ವೇದಿಕೆ ಮೇಲಿದ್ದ ಗಣ್ಯ ವ್ಯಕ್ತಿಗಳೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿರುವ ಮುಖ್ಯ ಅತಿಥಿಗಳಾಗಿ ಕೆ ನೀಲಾ, ಕಲಬುರಗಿ ಜಿಲ್ಲೆ ಸಿಪಿಐಎಂ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಮಾತನಾಡಿ, ದುಡಿಯುವ ಜನ, ಮಹಿಳೆಯರು, ರೈತರ ಪರವಾಗಿ ಇರುವಂತ ದೇಶದ ಪಕ್ಷ ಏಕೈಕ ಪಕ್ಷ ಎಂದು ಹೇಳಿದರು. ಮತ್ತು ಶ್ರೀಮಂತ್ ಬಿರಾದರ್ ಮಾತನಾಡಿದರು. ರೈತರಿಗೆ ಅನ್ಯಾಯವಾದಾಗ ಬೀದಿಗಿಳಿದು ಹೋರಾಟ ಮಾಡುವಂತ ಪಕ್ಷ ಸಿಪಿಐಎಂ ಎಂದು ಹೇಳಿದರು. ಸಿಪಿಐಎಂ ಧ್ವಜಾರೋಹಣವನ್ನು ಭೋಜಪ್ಪ ಕೊಳ್ಳೂರ್ ನಡೆಸಿಕೊಟ್ಟರು. ಈ ಸಂದರ್ಭದಲ್ಲಿ ಲೆಪ್ಪ ಪೂಜಾರಿ, ಲವಿತ್ರ ವಸ್ತ್ರದ್, ಮುತ್ತಪ್ಪ ತೇಲ್ಕರ್, ಗುರು ಚಾಂಕೋಟೆ, ಶರಣಪ್ಪ ಕೌಲ್ಗಿ, ಸುಭಾಷ್ ದೊಡ್ಮನಿ, ನೀಲಮ್ಮ ತೇಲ್ಕರ್, ದತ್ತುಗೌಡ್ ಪೊಲೀಸ್ ಪಾಟೀಲ್ ಕಾರ್ಯಕ್ರಮದಲ್ಲಿ ಸರ್ವ ಸದಸ್ಯರು, ಗುಡ್ಡೇವಾಡಿ ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಸಚಿನ್, Bayalu Tv news, Afzalpur.
ಬಿಜೆಪಿಗೆ ಇರಂತ ವ್ಯತ್ಯಾಸ ಏನಂದ್ರ, ಬಿಜೆಪಿ ಹಿಂದೂ ಮುಸ್ಲಿಂ ಜಗಳ ಹಚ್ಚೇ ನಾವು ಅಧಿಕಾರ ಬರ್ತೀವಿ ಅಂತೇಳಿ ಅವ್ರ ಕಾರ್ಯಕ್ರಮದಾಗ ಬರ್ಕೊಂಡಾರ. ಕಾಂಗ್ರೆಸ್ದವರು ಅದು ಬರ್ಕೊಂಡಿಲ್ಲ. ಹಿಂದೂ ಮುಸ್ಲಿಂ ಜಗಳ ಹಚ್ಚೋದು ತಪ್ಪದ. ಅದು ನಾವು ಏನಂತೀವಿ, ಮೊಹಬ್ಬತ್ ನಫರತ್ ಕಿ ಬಾಜಾರ್ ಮೇ ಮೊಹಬ್ಬತ್ ಕಿ ದುಕಾನ್ ಹಮ್ ಖುಲಾ ಕರ್ತೆ. ರಾಹುಲ್ ಗಾಂಧಿ ದೇಶ ತುಂಬ ಓಡಾಡಕ್ ಹೇಳಿದ್ರು. ಏನ್ ಹೇಳಿದ್ರು ಅಂದ್ರ, ದ್ವೇಷದ ಬಾಜಾರಿನೊಳಗ ನಾವು ಪ್ರೀತಿಯ ಅಂಗಡಿಯನ್ನ ತೆರಿತೀವಿ ಅನ್ನಂತ ಮಾತು ಹೇಳಿದ್ರು. ನಾವು ಕಾಂಗ್ರೆಸ್ನವರಿಗೂ ಹೇಳಿದೆವು, ಪ್ರೀತಿಯ ಅಂಗಡಿ ತೆರೆಯುವಂತ ಕೆಲಸ ಸಿಪಿಐಎಂ ಪಕ್ಷ ಈ ದೇಶದೊಳಗ ಮಾಡ್ಕೊಂಡು ಬಂದದ. ಆದ್ರೆ ಕಾಂಗ್ರೆಸ್ನವರು ಅಲ್ಲಿ ರಾಮಲಲ್ಲಾನ ಬಾಗಿಲು ತೆಗೆದು ಹಿಂದೂ ಮುಸ್ಲಿಂ ಬಾಬ್ರಿ ಮಸೀದಿ ಕೆಡವಲಿಕ್ಕ ನೀವೇ ಕಾರಣ ಆಗಿದ್ದೀರಿ, ದಯವಿಟ್ಟು ನೀವು ಬದಲಾಗ್ರಿ ಅಂತ ನಾವು ಕಾಂಗ್ರೆಸ್ನವ್ರಿಗೆ ಹೇಳಿದೆವು. ಸೊ ಕಾಂಗ್ರೆಸ್ ಅವತ್ತು ಸರ್ಕಾರ ಮಾಡಾಗ ಸೀಟ್ ಏನು ಕಂಬಿದ್ದಿದ್ದು ನಮ್ಮನ್ನು ಕೇಳಿದ್ರು, ನಮ್ಮಲ್ಲಿ ಸೀಟ್ಗಳಿದ್ದು ನಾವು ಅವರಿಗೆ ಕೊನೆ ಬೆಂಬಲ ಏನ್ ಕಂಡೀಷನ್ ಮ್ಯಾಗ ಮಾಡಿದೇವಂದ್ರ, ಬಿಜೆಪಿ ಅಧಿಕಾರ ಖಂಡಿತ ಬರಬಾರ್ದು. ನಾನು ಈಗಲೂ ನಿಮ್ಗೆಲ್ಲರಿಗೂ ಕೈ ಮುಗಿದು ಕೇಳ್ಕೊಳ್ತೀನಿ, ಈ ದೇಶದೊಳಗ ಒಂದು ವೇಳೆ ಹಿಂದೂ ಮುಸ್ಲಿಂ ದಂಗೆ ಚಾಲು ಆದ್ರ ನಮ್ಮ ಮಕ್ಕಳ ಮನಸ್ನಾಗ ತುರ್ಕುರ್ ಬೇರೆ ಹಿಂದೂ ಬೇರೆ ಅಂತ ಬಂತು ಅಂದ್ರ ಬಹಳ ದೊಡ್ಡ ದೊಡ್ಡ ಅಪಾಯ ಅದ, ನೆನ್ಪಿಟ್ಕೋರಿ. ಮುಂದೆ
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu TV news.